ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಜಿಂದಾಬಾದ್, ಜಿಂದಾಬಾದ್.
ಪ್ರಜಾಪ್ರಭುತ್ವ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಜಿಂದಾಬಾದ್, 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜಿಂದಾಬಾದ್, ಜಿಂದಾಬಾದ್. ಪ್ರಜಾಪ್ರಭುತ್ವ ವಿರೋಧಿ ರಾಜ್ಯಪಾಲರಿಗೆ, ಪ್ರಜಾಪ್ರಭುತ್ವ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಜನತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡುವಂತ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಬಾಗಲಕೋಟೆ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರವನ್ನು ಅಸ್ಥಿರತೆಯನ್ನುಂಟು ಮಾಡುತ್ತಿರುವುದನ್ನು ವಿರೋಧಿಸಿ ಮತ್ತು ಕರ್ನಾಟಕ ರಾಜ್ಯಪಾಲರನ್ನು ವಾಪಸ್ ಕರೆಯಿಸಿಕೊಳ್ಳಬೇಕೆಂದು ಒತ್ತಾಯಿಸಿ ಕರೆಯಿಸಿಕೊಳ್ಳಬೇಕೆಂದು ಒತ್ತಾಯಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ ಇವರ ಮುಖಾಂತರ ಗಣವೆತ್ತ ಸನ್ಮಾನ್ಯ ರಾಷ್ಟ್ರಪತಿಗಳು ರಾಷ್ಟ್ರಪತಿ ಭವನ ಹೊಸದೆಹಲಿ ಇವರಿಗೆ ಈ ಜಿಲ್ಲೆಯ ಎಲ್ಲ ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ವಾದಿಗಳು, ಸಂವಿಧಾನ ಸಂವಿಧಾನದ ಪರವಾಗಿರ್ತಕ್ಕಂಥ ಎಲ್ಲ ಜನರ ಪರವಾಗಿ ನಾವು ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಇತ್ತೀಚೆಗೆ ತಿಂಗಳುಗಳಿಂದ ಕಾಂಗ್ರೆಸ್ ಪಕ್ಷದ ರಾಜ್ಯ ಆಡಳಿತದ ಮೇಲೆ ವಿರೋಧ ಪಕ್ಷದ ಸ್ಥಾನದಲ್ಲಿರುವ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡ ಜೆಡಿಎಸ್ ಪಕ್ಷವೂ ಸೇರಿಕೊಂಡು ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕೆಂದು ರಾಜ್ಯಪಾಲರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುವಂತೆ ಕೇಂದ್ರ ಬಿಜೆಪಿ ಸರ್ಕಾರದಿಂದ ಒತ್ತಡ ಹಾಕಿಸಿ ರಾಜ್ಯಪಾಲರು ಕೇಂದ್ರ ಸರ್ಕಾರದ ತನ್ನ ಕೈಗೊಂಬೆಯಾಗಿ ಕೆಲಸ ಮಾಡುವಂತೆ ಮಾಡುತ್ತಿದ್ದಾರೆ. ಈ ರೀತಿ ನಡೆದುಕೊಳ್ಳುತ್ತಿರುವುದರಿಂದ ಪ್ರಜಾಪ್ರಭುತ್ವದ ಮೂಲ ತತ್ವಕ್ಕೆ ಅಪಾಯವಾಗುತ್ತಿದೆ, ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ಬರುತ್ತಿದೆ.
ಡಿ ಜಿ ಸಾಗರ್ಜಿಯವರ ನೇತೃತ್ವದ ದಲಿತ ಸಂಘರ್ಷ ಸಮಿತಿ ಇವತ್ತು ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜನತಂತ್ರ ವ್ಯವಸ್ಥೆ ಬುಡಮೇಲು ಮಾಡಲು ಹೊರಟಿರುವ ಬಿಜೆಪಿ ಮತ್ತು ಜೆ ಡಿ ಎಸ್ ನಡೆಯನ್ನು ಖಂಡಿಸಿ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಯಾದಂಥ ಶ್ರೀ ಸಿದ್ದರಾಮಯ್ಯ ಅವರನ್ನು ಬೆಂಬಲಿಸಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ಕೈಗೊಳ್ಳಲಾಗಿದೆ. ಇವತ್ತು ರಾಜ್ಯಾದ್ಯಂತ ಇವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳುವ ಉದ್ದೇಶ ಇಷ್ಟೇ, ಈ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದಂಥ ರಾಜ್ಯಪಾಲರು ಇವತ್ತು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಏಕಾಏಕಿ ಒಂದು ಒಂದು ಪ್ರಾಸಿಕ್ಯೂಷನ್ ಲೆಟರ್ ಕೊಟ್ಟ ತಕ್ಷಣ ಇಪ್ಪತ್ನಾಲ್ಕು ತಾಸಿನೊಳಗೆ ಒಂದು ಲೆಟರನ್ನು ಸರ್ಕಾರಕ್ಕೆ ನೀಡ್ತಾರೆ. ಹೀಗಾಗಿ ಅವರ ನಡೆ ಇವತ್ತು ಕೇಂದ್ರ ಸರ್ಕಾರ ಮತ್ತು ಬಿ ಜೆ ಪಿ ಸರ್ಕಾರದ ಒಂದು ಹುನ್ನಾರವಾಗಿದೆ. ಈ ಹುನ್ನಾರವನ್ನು ಖಂಡಿಸಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದೆ. ಇವತ್ತು ಜಿಲ್ಲೆಯಲ್ಲಿ ಹಲವಾರು ತಾಲೂಕುಗಳಿಂದ ಜಮಖಂಡಿ, ಬಾಗಲಕೋಟೆ, ಬಿಜ ಮತ್ತು ಬೀಳಗಿ ಮತ್ತು ಬನಹಟ್ಟಿ ರಬಕವಿ ಮತ್ತು ಬಾದಾಮಿ ಎಲ್ಲ ತಾಲೂಕಿನಿಂದ ಬಂದಂಥ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಸರ್ಕಾರ ಇದು ಇವತ್ತು ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಇವತ್ತು ಧಿಕ್ಕಾರವನ್ನು ಹಾಕ್ತಾ ಇದ್ದೇವೆ. ಜನತಂತ್ರ ಮತ್ತು ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಇವತ್ತು ರಾಜ್ಯಪಾಲರನ್ನು ನಾವು ಇಲ್ಲಿಂದ ಓಡಿಸಬೇಕಾಗಿದೆ. ಆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಇದು ಪ್ರಜಾಪ್ರಭುತ್ವದ ನಡೆಯನ್ನು ಇವತ್ತು ನಾವು ದಿಕ್ ಧಿಕ್ಕರಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ಮತ್ತು ಅಮಿತ್ ಶಾ ಮತ್ತು ಮೋದಿಯವರ ಕೈಗೊಂಬೆಯಾಗಿ ಕೆಲಸ ಮಾಡುವಂಥ ರಾಜ್ಯಪಾಲರು ಇವತ್ತು ಹಲವಾರು ಪ್ರಕರಣಗಳಿವೆ. ಇವತ್ತು ಎಚ್ ಡಿ ಕುಮಾರಸ್ವಾಮಿ ಆಗಿರ್ಬೋದು, ಜೊಲ್ಲೆ ಅವರಾಗಿರ್ಬೋದು, ಶಶಿಕಲಾ ಜೊಲ್ಲೆ ಅವರಾಗಿರ್ಬೋದು, ಮುರುಗೇಶ್ ನಿರಾಣಿ ಅವರಾಗಿರ್ಬೋದು ಮತ್ತು ಯಾರು ರೆಡ್ಡಿ ಅವರಾಗಿರ್ಬೋದು, ಇವರು ಹಲವಾರು ಪ್ರಕರಣಗಳನ್ನು ಪೆಂಡಿಂಗ್ ಇಟ್ಟುಕೊಂಡು ಈಗ ಏಕಾಏಕಿ ಮುಖ್ಯಮಂತ್ರಿಗಳನ್ನು ಹೇಗಾದರೂ ಮಾಡಿ ಒಬ್ಬ ಧೀಮಂತ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಒಂದು ಹಿತವನ್ನು ಕಾಪಾಡುವಂಥ ವ್ಯಕ್ತಿಯನ್ನು ಇವತ್ತು ಹೇಗಾದರೂ ಮಾಡಿ ಅವನನ್ನು ಮರ್ದನ ಮಾಡಬೇಕು, ಮರ್ದನ ಮಾಡಿ ಇವತ್ತು ಅವನನ್ನು ಜೈಲಿಗೆ ಕಳಿಸ್ಬೇಕು ಅನ್ನುವಂಥ ಹುನ್ನಾರ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರದಾಗಿದೆ. ಈ ನಡೆಯನ್ನು ಖಂಡಿಸಿ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ರಾಷ್ಟ್ರಪತಿಗಳಿಗೆ ಇವತ್ತು ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದಂಥ ಇವತ್ತು ಪರಶುರಾಮ್ ಕಾಂಬ್ಳೆ ಮತ್ತು ರಾಜು ಮನ್ನಿಕೇರಿಯವರು ಮತ್ತು ಎಚ್ ಎನ್ ನೀಲ್ನಾಯಕರು ಮತ್ತು ನಾವೆಲ್ಲರೂ ದಲ್ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದ ಕಾಶಿಮಲ್ಲಿ ಗೋಟೆ ಅವರನ್ನು ಎಲ್ಲರನ್ನೂ ತಾಲೂಕು ಸಂಚಾಲಕರನ್ನು ಒಳಗೊಂಡು ಇವತ್ತು ಇವತ್ತು ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗಿದೆ.
ಇವತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ಒಬ್ಬ ಸದಸ್ಯನಾಗಿ, ಒಬ್ಬ ವಕೀಲನಾಗಿ ನಾನು ಇವತ್ತು ಕೇಂದ್ರ ಸರ್ಕಾರದ ಬಿ ಜೆ ಪಿ ನಾಯಕರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಇವತ್ತು ತಾವರ್ ಚಂದ್ ಗೆಹ್ಲೋತ್ ಅವರನ್ನು ನೀವು ಮುಂದಿಟ್ಟುಕೊಂಡು ಏನು ಜನಪರ ಆಡಳಿತ ನೀಡುತ್ತಿರುವ ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ದೀನ ದಲಿತರ ಪರವಾಗಿ ನಿರಂತರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥ ಸಿದ್ದರಾಮಯ್ಯ ಅವರನ್ನು ಇವತ್ತು ನೀವು ಒಳಸಂಚಿನಿಂದ ತೆಗೆದು ಹಾಕಬೇಕು ಅನ್ನುವಂಥ ಹುನ್ನಾರವನ್ನು ಬಿ ಜೆ ಪಿಯವರು ಮಾಡ್ತಾ ಇರೋದು ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ತಮ್ಮ ಆತ್ಮ ಅವಲೋಕನ ಮಾಡ್ಕೋಬೇಕಂತೇಳಿ ನಾನು ಇವತ್ತು ಪತ್ರಿಕರ್ತರ ಮುಖಾಂತರ ಕೇಳ್ಕೊತೀನಿ. ಇವತ್ತು ತಾವರ್ ಚಂದ್ ಗೆಹ್ಲೋತ್ ಅವರು ರಾಜ್ಯಪಾಲರು, ಅವ್ರ ಜೊತೆ ಎಂಥ ವ್ಯಕ್ತಿಗಳು ಇರಬೇಕಾಗಿತ್ತು ಅಂತ ಹೇಳಿದ್ರೆ, ಯಾವುದೇ ಒಂದು ಭ್ರಷ್ಟಾಚಾರದಲ್ಲಿ ಕ್ರಿಮಿನಲ್ ಕೇಸ್ ಅಡಿಯಲ್ಲಿ ಭಾಗವಹಿಸುವಂಥ ವ್ಯಕ್ತಿಗಳು ಅವರ ಪಕ್ಕದಲ್ಲಾಗಲಿ ಆಜುಬಾಜು ಆಗಲಿ ಕಾಣಬಾರ್ದು. ಆದರೆ ಎಷ್ಟು ದೊಡ್ಡ ದುರ್ದೈವ ಇತ್ತು ರಾಷ್ಟ್ರದ ಅಂತ ಹೇಳಿದ್ರೆ, ಗಣಿ ಹಗರಣದಲ್ಲಿರುವಂಥ ಕುಮಾರಸ್ವಾಮಿ ಅವರು ತಾವರ್ ಚಂದ್ ಗೆಹ್ಲೋತ್ ಅವ್ರ ಜೊತೆ ಕೂಡ್ತಾರೆ.
ಕಾಫಿ ಏನು ಕಾಫಿ ಎಸ್ಟೇಟ್ ಹಗರಿನಲ್ಲಿರುವಂಥ ಯಾರು ಶೋಭಾ ಕರಂದ್ಲಾಜೆ ಕೂಡ್ತಾರೆ. ಪಿ ಎಸ್ ಐ ಹಗರಣದಲ್ಲಿ ನೇರ ಆರೋಪದಲ್ಲಿರುವಂಥ ಬಿ ಜೆ ಪಿ ಅಧ್ಯಕ್ಷರು ಕೂಡ್ತಾರೆ. ಗಣಿ ಹಗರಣದಲ್ಲಿರುವಂಥ ಜನಾರ್ದನ್ ರೆಡ್ಡಿಯವರು ಕೂಡ್ತಾರೆ. ತತ್ತಿ ಹಗರಣದಲ್ಲಿ ಶಶಿಕಲಾ ಜೊಲ್ಲೆ ಇಂಥ ವ್ಯಕ್ತಿಗಳು ಕೂಡ್ತಾರೆ. ಇವತ್ತು ಜನಸಾಮಾನ್ಯರು, ರೈತರು ಹೋರಾಟ ಮಾಡಿದ್ರೆ ರಾಜ್ಯಪಾಲರ ಭೇಟಿಗಾಗಿ ಹದಿನೈದು ದಿನ ಕಾಲಾವಕಾಶ ಬೇಕು, ತಿಂಗಳುಗಟ್ಟಲೆ ಕಾಲಾವಕಾಶ ಬೇಕು. ಆದರೆ ನಿರಂತರವಾಗಿ ಒಬ್ಬ ರಾಜ್ಯಪಾಲರನ್ನ ಭೇಟಿ ಆಗೋದಕ್ಕೆ ಇಂಥ ಭ್ರಷ್ಟ ಸಚಿವರನ್ನ, ಮಾಜಿ ಶಾಸಕರನ್ನ, ಶಾಸಕರನ್ನ ಭೇಟಿ ಆಗೋದಕ್ಕೆ ಅವಕಾಶ ಮಾಡಿಕೊಡ್ತಾರಂತ ಹೇಳಿದ್ರ ಇದರ ಎಷ್ಟು ಪ್ರಮಾಣದಾಗ ಇದರಲ್ಲಿ ಬಿಜೆಪಿಯ ಕೈವಾಡ ಕಾಣ್ತಾ ಇರ ಕಾಣ್ತಾ ಇದೆ ಅನ್ನೋದು ಇದರಲ್ಲಿ ಸ್ಪಷ್ಟತೆ ಇದೆ. ಇವತ್ತು ಭ್ರಷ್ಟಾಚಾರಿಗಳನ್ನ ಆ ರಾಜಭವನದಲ್ಲಿ ಕಳ್ಕೊಂಡಿದ್ ಕರ್ಸ್ಕೊಂಡಿದ್ಕ ಅದು ಕಳಂಕಿತ ರಾಜ್ಯಪಾಲ ಭವನ ಅನ್ನೋಕ ನಾ ಇವತ್ತು ಇಷ್ಟಪಡ್ತೀನಿ. ಅದಕ್ಕೆ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿಯವರು ಸ್ಪಷ್ಟವಾದಂತ ನಿಲುವಿದೆ. ಜನಪರ ಆಡಳಿತವನ್ನ ಯಾರು ನಡೆಸ್ತಾರೋ ಅವ್ರ ಪರವಾಗಿ ನಾವು ಇರ್ತೀವಿ ಅನ್ನುವಂಥ ಮಾತನ್ನ ಇವತ್ತು ನಾವು ಇವತ್ತು ರಾಜ್ಯದ ರಾಷ್ಟ್ರದ ರಾಷ್ಟ್ರಪತಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಮ್ಮ ಜಿಲ್ಲಾ ಸಂಚಾಲಕರಾದಂಥ ಪರಶುರಾಮ್ ಕಾಂಬ್ಳೆ ಅವರು ಮತ್ತು ನಮ್ಮ ಸಹೋದರರಾದಂಥ ಬಸವ ಬಸವರಾಜ್ ಹಳದಮನಿಯವರು ಮತ್ತು ನಮ್ಮ ಎಚ್ ಎನ್ ನೀಲ್ ನಾಯ್ಕ್ ಅವರ ಗುರುಗಳ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಬಾಗಲಕೋಟೆ ಜಿಲ್ಲೆಯ ಸರ್ವ ದಲಿತ ಜನಾಂಗದವರು ಸೇರಿ ಇವತ್ತು ಮನವಿ ಸಲ್ಲಿಸಿದ್ದೇವೆ. ಇವತ್ತೇ ಬರುವಂಥ ದಿನಮಾನದಲ್ಲಿ ತಮಗ ಏನು ಬಿಜೆಪಿಯವ್ರಿಗೆ ಇದು ಈಗಿನ ಮಟ್ಟಿಗೆ ಸದ್ಯಕ್ಕೆ ಒಳ್ಳೇದು ಅನಿಸಿರ್ಬೋದು, ಆದ್ರೆ ಎಂಬತ್ತು ಪರ್ಸೆಂಟೇಜ್ ಜನ ಬಿಜೆಪಿ ಅವ್ರನ್ನ ಕಿತ್ತೊಗಿಬೇಕು, ಜನಪರ ಆಡಳಿತ ನೀಡುತ್ತಿರುವ ಕಾಂಗ್ರೆಸ್ ಪರವಾಗಿ ಇರಬೇಕು ಅನ್ನುವಂಥ ಸ್ಪಷ್ಟತೆಯನ್ನ ಕಾಣ್ತಾ ಇದೆ. ಅದಕ್ಕೆ ಎಚ್ಚರಿಕೆಯಿಂದಿರಿ ಅಂತೇಳಿ ಬಿಜೆಪಿ ಅವ್ರಿಗೆ ಹೇಳ್ತಾ ಇದ್ದೀನಿ.
ಪರಶುರಾಮ್ ಕಾಂಬ್ಳೆ ಅಂತ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಬಾಗಲಕೋಟೆ ಜಿಲ್ಲಾ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಬಂಧುಗಳೇ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸುಮಾರು ಐವತ್ತು ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಲಕ್ಷಾಂತರ ಕಾರ್ಯಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಯನ್ನು ಮೈಗಳು ಮೈಗೂಡಿಸಿಕೊಳ್ಳುವಂಥ ಕೆಲಸವನ್ನು ದಲಿತ ಸಂಘರ್ಷ ಸಮಿತಿ ಮಾಡ್ತಾ ಬಂದಿದೆ. ಯಾವತ್ತೂ ಕೂಡ ದಲಿತ ಸಂಘರ್ಷ ಸಮಿತಿ ಒಂದು ಜಾತಿವಾದಿಗಳ ಒಂದು ಮನುಸ್ಮೃತಿ ಸಿದ್ಧಾಂತವನ್ನು, ಆರ್ ಎಸ್ ಎಸ್ ಸಿದ್ಧಾಂತವನ್ನು ವಿರೋಧಿಸುತ್ತಾ ಮನುಷ್ಯತ್ವ ಪರವಾಗಿರ್ತಕ್ಕಂಥ, ಬಡವರ ಪರವಾಗಿರ್ತಕ್ಕಂಥ, ಶೋಷಿತರ ಪರವಾಗಿರ್ತಕ್ಕಂಥ ನಿಲುವನ್ನಿಟ್ಟುಕೊಂಡು ಹೋರಾಟವನ್ನು ಮಾಡ್ತಾ ಈ ರಾಜ್ಯದಲ್ಲಿ ಐವತ್ತು ವರ್ಷಗಳನ್ನು ಕಳೆದಿದೆ. ಅದರ ಭಾಗವಾಗಿ ಈ ಒಂದು ಇವತ್ತಿನ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮನುವಾದವನ್ನು ಅಳವಡಿಸಿಕೊಂಡು ಮನುವಾದ ಸಿದ್ಧಾಂತದ ಅಡಿಯಲ್ಲಿ ಸರ್ಕಾರವನ್ನು ನಡೆಸುತ್ತಿದ್ದು, ಆ ಒಂದು ಸಿದ್ಧಾಂತದ ಅಡಿಯಲ್ಲಿ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗದ ನಾಯಕರಾಗಿರ್ತಕ್ಕಂಥ, ಶೋಷಿತರ ನಾಯಕರಾಗಿರ್ತಕ್ಕಂಥ ಅತಿ ಅವರ ಅವಧಿಯಲ್ಲಿ ವಿಶೇಷವಾಗಿ ದಲಿತರ ಪರವಾಗಿ ಮತ್ತು ಶೋಷಿತರ ಪರವಾಗಿ ನಿರ್ಧಾರಗಳನ್ನು, ಯೋಜನೆಗಳನ್ನು ಮತ್ತು ಕಾನೂನುಗಳನ್ನು ಮಾಡಿರ್ತಕ್ಕಂಥ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಧೀಮಂತ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ನಿರುಪಯುಕ್ತಗೊಳಿಸಿ, ರಾಜಕಾರಣದಿಂದ ಅವರನ್ನ ಹೆಸರನ್ನು ಕೆಡಿಸಿ, ಏನು ಇವತ್ತು ಅವರ ಅಧಿಕಾರದಿಂದ ಕೆಳಗಿಳಿಸಿ ತಮ್ಮ ಒಂದು ಅಜೆಂಡಾ ಇರತಕ್ಕಂಥ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು ಅಂತ ಏನು ಒಂದು ಹುನ್ನಾರವನ್ನು ಮಾಡ್ತಾ ಇದೆ, ಅಂತ ಒಂದು ಹುನ್ನಾರವನ್ನ ನಾವು ಇವತ್ತು ಒಂದು ಈ ಹೋರಾಟದ ಮುಖಾಂತರ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಅದನ್ನ ರಾಜ್ಯಪಾಲರ ನಡೆಯನ್ನ, ಪ್ರಾಸಿಕ್ಯೂಷನ್ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ ಪರವಾನಗಿ ಕೊಟ್ಟಿರ್ತಕ್ಕಂಥ ನಡೆಯನ್ನ, ಕಾನೂನನ್ನ ಉಲ್ಲಂಘನೆ ಮಾಡಿರ್ತಕ್ಕಂಥ ರಾಜ್ಯಪಾಲರ ನಡೆಯನ್ನ ಮತ್ತು ಕೇಂದ್ರ ಸರ್ಕಾರದ ನಡೆಯನ್ನ ನಾವು ಇವತ್ತು ಖಂಡಿಸಿ ನಾವೆಲ್ಲರೂ ಕೂಡ ಜಿಲ್ಲಾ ಸಮಿತಿ ಮತ್ತು ತಾಲೂಕಾ ಸಮಿತಿ ಹಾಗೂ ಕಾಂಗ್ರೆಸ್ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ಪದಾಧಿಕಾರಿಗಳ ಒಂದು ಜಿಲ್ಲಾಧ್ಯಕ್ಷರ ಎಲ್ಲ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಆ ನಡೆಯನ್ನು ಖಂಡಿಸಿ ಒಂದು ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಗಣವೇತ ರಾಷ್ಟ್ರಪತಿಗಳಿಗೆ ಇವತ್ತಿನ ದಿವಸ ಮನವಿಯನ್ನ ಸಲ್ಲಿಸಿದ್ದೇವೆ.